ಗೋಡೆಯನ್ನು ಇಬ್ಬಾಗ ಮಾಡಿ ಅವರಿಗೆ ದರ್ಶನವನ್ನ ಕೊಟ್ಟಂತೆ. ಅದೇ ಉಡುಪಿಯ ರಾಜಾಂಗಣದಲ್ಲಿ ರಂಗ ಬಂದನೆ ಅಂತೇಳಿ ಕಾವ್ಯಶ್ರೀ ಭಾಗವತರು ಕೇಳಿದ್ರು. ಆ ಪದ್ಯ ಮುಗಿದಾಗ ಕಣ್ಣು ಕಿವಿ ಎರಡೂ ಮುಚ್ಚಿದ ಜನ ಚಪ್ಪಾಳೆಯ ಸದ್ದಿನಲ್ಲಿ ನಿಜವಾಗಿ ರಂಗ ಬಂದ ಅಂತೇಳಿ ಹೇಳಿದ್ರು. ಇವತ್ತಿಗೂ ಕೂಡ ಆ ಹಾಡು ನೀವು ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಬಹುದು. ನಮ್ಮನ್ನೇ ಮರೆಸುವುದಕ್ಕಿಂತ ನಮ್ಗೆ ನೆನಪಾಗುವ ಮೊದಲು ಗೂಗಲ್ನಂತಹ ಸರ್ಚ್ ಇಂಜಿನ್ಗೆ ನೀವು ರಂಗಬಂಧನೆ ಹುಡುಕ್ತಾ ಇದ್ದೀರಿ ಅಂತೇಳಿ ನೆನಪಾಗ್ತದೆ. ನಾನೇ ಕೆಲವು ಕಾರ್ಯಕ್ರಮಗಳಲ್ಲಿ ಕೇಳಿದ್ದೇನೆ. ಉಡುಪಿಯಲ್ಲಿ ಕೂಡ ಒಬ್ಬರು ಸ್ವಾಮೀಜಿ ಕೂಡ ಅವರ ಹತ್ರ ಹೇಳಿದ್ದಾರೆ, ನಾನು ಪ್ರತಿದಿನ ಆ ಹಾಡನ್ನ ಒಮ್ಮೆ ಆದ್ರೂ ಕೂಡ ನಾನು ಆ ಹಾಡನ್ನ ಕೇಳಿಯೇ ಕೇಳ್ತೇನೆ ಅಂತೇಳಿ ಕೂಡ ಅವರ ಹತ್ರ ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಈಗ ಎಲ್ಲರ ಅಪೇಕ್ಷೆ ಮೇರೆಗೆ ನಿಮ್ಮೆಲ್ಲರ ಮುಂದೆ ರಂಗ ಬಂದನೆ ಅಂತ ಕೇಳ್ತಾ ಇದ್ದಾರೆ ಕಾವ್ಯಶ್ರೀ ಅವರು.
ರಂಗ ಬಂದನೆ ಪಾಂಡುರಂಗ ಬಂದನೆ ರಂಗ ಪಾಂಡುರಂಗ ಬಂದನೆ ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ ರಂಗ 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 ಬಂದನೆ ಪಾಂಡುರಂಗ ಬಂದನೆ ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ.
ರಂಗ ಬಂದನೆ ಪಾಂಡುರಂಗ ಬಂದನೆ, ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ. ರಂಗು ಮಾಣಿಕದ ಹರಳ ಉಂಗುರದ ಕೈಯ ಬೆರಳ, ರಂಗು ಮಾಣಿಕದ ಹರಳ ಉಂಗುರದ ಕೈಯ ಬೆರಳ, ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ. ರಂಗು ಮಾಣಿಕದ ಹರಳ ಉಂಗುರದ ಕೈಯ ಬೆರಳ, ಸಿರಿಯ ಮುಡಿಯ ಸೌಂದರ್ಯ ಪುಷ್ಪಮಾಲೆಯ, ಸಿರಿಯ ಮುಡಿಯ ಸೌಂದರ್ಯ ಪುಷ್ಪಮಾಲೆಯ ಧರಿಸಿ ಕುಂಕುಮವ ಕಸ್ತೂರಿಯ ನಾಮ ಹಣೆಯೊಳಿಟ್ಟು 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 ಬಂದನೆ ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ. ರಂಗೋ ಮಾಣಿಕದ ಹರಳ ಉಂಗುರದ ಕೈಯ ಬೆರಳ, ಸಿರಿಯ ಸೊಲುಡಿಯ ಸೌಂದರ್ಯ ಪುಷ್ಪಮಾಲೆಯ ಧರಿಸಿ ಕುಂಕುಮವ ಕಸ್ತೂರಿಯ ನಾಮ ಹಣೆಯೊಳಿಟ್ಟು ರಂಗ ಬಂದನೆ ಪಾಂಡುರಂಗ ಬಂದನೆ. ರಂಗು ಮಾಣಿಕದ ಹರಳ ಉಂಗುರದ ಕೈಯ ಬೆರಳ, ಸಿರಿಯ ಸಲ್ಗುಡಿಯ ಸೌಂದರ್ಯ ಪುಷ್ಪಮಾಲೆಯ ಧರಿಸಿ ಕುಂಕುಮದ ಕಸ್ತೂರಿಯ ನಾಮ ಹಣೆಯೊಳಿಟ್ಟು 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 ಬಂದನೆ ರಂಗ ಬಂದನೆ ಪಾಂಡುರಂಗ ಬಂದನೆ ಬಂದನೆ.
ಕೈಯಲ್ಲಿ.